ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತಕ್ಕಂಥ ಚಿತ್ರ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿಯ ಮೂಡಲದೊಡ್ಡಿ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರತಕ್ಕಂಥ ವಿದ್ಯಾಸಂಸ್ಥೆ. ವಿದ್ಯಾಸಂಸ್ಥೆಯ ಹೆಸರು ಅಭಿನವ ಭಾರತಿ ಅಂತ. ಅಭಿನವ ಭಾರತಿ ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ಒಳಗೊಂಡಿರ್ತಕ್ಕಂಥದ್ದು ಈ ಶಾಲೆ. ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು ವಿಡಿಯೋದಲ್ಲಿ ಈ ಅದೇ ಕಾಲೇಜಿನ ಚಿತ್ರ. ಇದೇ ಕಾಲೇಜಿನ ಮುಂಭಾಗದ ಎಂಟ್ರೆನ್ಸ್. ಇಲ್ಲಿಂದ ಮುಂದೆ ಹೋದ್ರೆ ಹಿಂದ್ಗಡೆ ವ್ಯೂ, ಸುಂದರವಾದ ವ್ಯೂ ಕಾಣ್ತಾ ಇದೆ ನೋಡಿ ವೀಕ್ಷಕರೇ. ಪ್ರಕೃತಿಯ ಮಡಿಲಿನಲ್ಲಿರ್ತಕ್ಕಂಥದ್ದು ಇದು, ಪ್ರಕೃತಿ ಮಡಿಲಿನಲ್ಲಿರ್ತಕ್ಕಂಥದ್ದು ನೋಡಿ. ಅಲ್ಲಿ ಸುಂದರವಾದ ವಿಘ್ನೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಸುಂದರವಾದ ದೇವಸ್ಥಾನದ ವಿಗ್ರಹ. ಅಲ್ಲಿಂದ ಮುಂದಕ್ಕೆ ಕೆಳಗಡೆ ಆದಂತೆ ಹೋದ್ರೆ ನೋಡಿ, ಆ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಪ್ರದೇಶ ಇದು. ಒಟ್ಟು ವಿಸ್ತಾರ ಈ ಸಂಸ್ಥೆದು 15 ಎಕರೆ ಜಮೀನಿದೆ ನೋಡಿ. ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಸುಂದರವಾದ ನಿಸರ್ಗದ ಮಡಿಲಿನಲ್ಲಿರ್ತಕ್ಕಂಥದ್ದು ಇದು. ಎಷ್ಟು ಸುಂದರವಾಗಿದೆ ವ್ಯೂ ನೋಡಿ. ಇಲ್ಲಿ ಇವರು ಹಳ್ಳಿಕಾರ್ ದನಗಳನ್ನು ಕಟ್ಟಿದ್ದಾರೆ. ಹಳ್ಳಿಕಾರ್ ದನಗಳು, ನಾಟಿ ದನಗಳು, ನಮ್ಮ ಬಯಲುಸೀಮೆ ಕಡೆಯ ಹಳ್ಳಿಕಾರ್ ದನಗಳಿವು, ದೇಶಿ ದನಗಳು. ಇದನ್ನ ಯಾತಕ್ಕೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು 10-12 ಮಡಗಿದ್ದಾರೆ ಈ ದನಗಳನ್ನ. ಯಾತಕ್ಕೆ ಅಂತ ಹೇಳಿದ್ರೆ ಸಾಕ್ತಾ ಇದ್ದಾರೆ. ಯಾತಕ್ಕೆ ಸಾಕ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಇವರು ನೈಸರ್ಗಿಕ ತೈಲ ಎಣ್ಣೆ ಅಂದ್ರೆ ಸ್ವಾಭಾವಿಕವಾಗಿ ಪೂರ್ವಜರು ಹೇಗೆ ಹಿಂದೆ ಗಾಣದಿಂದ ಉತ್ಪಾದನೆ ಮಾಡ್ತಾ ಇದ್ರು, ನಮ್ಮ ಪೂರ್ವಜರು ಹಿಂದಿನಿಂದಲೂ ಹೇಗೆ ಗಾಣದಿಂದ ಎಣ್ಣೆನ ಉತ್ಪತ್ತಿ ಮಾಡಿ ಅದನ್ನ ಬಳಸ್ತಾ ಇದ್ರು ಆಹಾರಕ್ಕೆ, ಮೈಗೆ, ತಲೆಗೆ, ಹೀಗೆ. ಅದನ್ನ ಈಗ ನೈಸರ್ಗಿಕವಾಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಬಹಳ ಜನಕ್ಕೆ ಬಂದಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗಿರ್ತಕ್ಕಂಥ ತೈಲ ಹೊರಗಡೆಯಿಂದ ಬರ್ತಾ ಇರೋದೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್ನ ಅಡಲ್ಟ್ರೇಷನ್ ಅಂತ ಹೇಳಿ ಆರೋಗ್ಯದ ದೃಷ್ಟಿಯಿಂದ ಜನ ಈಗ ಇದ್ರ ಬಗ್ಗೆ ಒಲವು ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಇದನ್ನ ಕೋಲ್ಡ್ ಪ್ರೆಸ್ ಅಂತ ಕೂಡ ಕರೀತಾರೆ. ಇದು ಬಹಳ ಶ್ರಮದಾಯಕವಾದಂಥದ್ದು, ಟೈಮ್ ತಗೊಳ್ಳುವಂಥದ್ದು. ಆದ್ರಿಂದ ಇದರಿಂದ ಬರ್ತಕ್ಕಂಥ ಎಣ್ಣೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದೋ ಅಷ್ಟೇ ವೆಚ್ಚ ಕೂಡ ಭರಿಸ್ಬೇಕಾಗತ್ತೆ. ಒಂದ್ ಸ್ವಲ್ಪ ಸಾಮಾನ್ಯ ಎಣ್ಣೆಗಿಂತ ಹಣ ಜಾಸ್ತಿ ಆದ್ರೂ ಕೂಡ ಆರೋಗ್ಯ ದೃಷ್ಟಿಯಿಂದ ಅದನ್ನ ಪಡೆಯೋದಕ್ಕೆ ಜನ ಇತ್ತೀಚೆಗೆ ಮುಗಿಬೀಳ್ತಾ ಇದ್ದಾರೆ ಸ್ನೇಹಿತರೆ. ಈಗ ನೋಡಿ, ಈಗ ನೀವು ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಎಣ್ಣೆಗಾಣ. ಎಣ್ಣೆಗಾಣದಲ್ಲಿ ಎತ್ತು ತಿರುಗ್ತಾ ಇದೆ. ಆ ಮರದ ರೋಲಿಂಗ್ ರುಬ್ಬುವ ಗುಂಡಿದೆಯಲ್ಲ, ಅದು ತಿರುಗೋದ್ರ ಮೂಲಕ, ಆ ಒರಳಲ್ಲಿ ತಿರುಗೋದ್ರ ಮೂಲಕ ನುಣ್ಣಗೆ ಎಣ್ಣೆ ಕಾಳುಗಳನ್ನ ಆರಿಸುತ್ತೆ. ಇದು ಕಡಲೆ ಬೀಜ ಹಾಕಿರ್ತಕ್ಕಂಥದ್ದು, ಕಡಲೆಕಾಯಿ ಹಿಂಡಿ ಹೊರಗಡೆ ಕಾಣ್ತಾ ಇರ್ತಕ್ಕಂಥದ್ದು, ಒಳಗಡೆ ಅದರ ರಸ ಎಲ್ಲ ಇಳಿದಿದೆ ನೋಡಿ ಸ್ನೇಹಿತರೆ. ಈ ಒರಳಲ್ಲಿ ಕಾಣ್ತಾ ಇದೆ ನೋಡಿ. ನೋಡಿ, ಅದ್ರ ರಸ ಅಂತ ಹೇಳಿದ್ರೆ ಎಣ್ಣೆ ಇಳಿದಿದೆ. ಆ ಎಣ್ಣೆಗಳನ್ನೆಲ್ಲ ಶೇಖರಣೆ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ನೋಡಿ ಸ್ನೇಹಿತರೆ, ಇದು ಕಡಲೆಕಾಯಿ ಎಣ್ಣೆ ಮೇಲ್ಭಾಗದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಅದರ ಹಿಂಡಿ ಹೇಗೆ ಶೇಖರಣೆ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಇದನ್ನ ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ತಮ್ಮ ಹೆಸರು?
ನಮ್ಮ ಹೆಸರು ಜಯಚಂದ್ರ ಅಂತ ಸರ್.
ತಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು.
ಸರಿ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನೇ 4 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ಈಗ ನೀವು ಒಂದು ಗಾಣದಿಂದ ಎಷ್ಟು ಬ್ಯಾಚ್ ಮಾಡ್ತೀರಿ ಡೈಲಿ?
ಹೌದು ಸರ್. ಡೈಲಿ 4 ಬ್ಯಾಚ್ ತೆಗಿತೀವಿ ಸರ್ ಒಂದು ಗಾಣದಿಂದ.
4 ಬ್ಯಾಚ್ ತೆಗಿತೀರಾ?
ಹೌದು ಸರ್.
ಒಂದು ಬ್ಯಾಚ್ಗೆ ಎಷ್ಟು ಎಣ್ಣೆ ಕಾಳುಗಳನ್ನ ಹಾಕ್ತೀರಾ?
ಹಾಂ ಸರ್. ಸರ್, ಒಂದು ಬ್ಯಾಚ್ಗೆ ನಾವು 12.5 ಕೆಜಿ ಹಾಕ್ತೀವಿ ಸರ್.
ಯಾವುದು ಕಡಲೆಕಾಯ್ದ?
ಕಡಲೆಕಾಯಿ, ಕೊಬ್ಬರಿ ಯಾವ್ದು ಹಾಕಿದ್ರು 12.5 ಕೆಜಿ ಸರ್.
12.5 ಕೆಜಿ ಹಾಕ್ತೀರಿ.
12.5 ಕೆಜಿ ಹಾಕ್ತೀವಿ ಸರ್.
12.5 ಕೆಜಿ ಕಡಲೆ ಬೀಜದಲ್ಲಿ ಎಷ್ಟು ಲೀಟರ್ ಎಣ್ಣೆ ಬರುತ್ತೆ?
ಹೌದು ಸರ್. 12.5 ಕೆಜಿಗೆ ಸರ್ 5ರಿಂದ 5.5 ಲೀಟರ್ ಎಣ್ಣೆ ಬರುತ್ತೆ ಸರ್.
5.5 ಲೀಟರ್ ಎಣ್ಣೆ ಬರುತ್ತೆ.
ಹೌದು ಸರ್.
ಅದೇ ಕೊಬ್ಬರಿಲಾದ್ರೆ ಎಷ್ಟು ಬರುತ್ತೆ?
ಕೊಬ್ಬರಿ ಸರ್ 12.5 ಕೆಜಿಗೆ 6ರಿಂದ 6.5 ಲೀಟರ್ ಬರುತ್ತೆ ಸರ್.
ಆಮೇಲೆ ಎಳ್ಳುಗಳನ್ನ ಹಾಕೊಂಡ್ರೆ ಎಳ್ಳೆಣ್ಣೆ ತೆಗಿತೀರಾ?
ಹೌದು ಸರ್, ತೆಗಿತೀವಿ. ಅದು ಎಳ್ಳು ಎಣ್ಣೆ ಸರ್.
ಎಳ್ಳೆಣ್ಣೆ 12.5 ಕೆಜಿಗೆ ಎಷ್ಟು ಲೀಟರ್ ತೆಗಿತೀರಿ?
ಅದು 4ರಿಂದ 5 ಲೀಟರ್ ಬರುತ್ತೆ ಸರ್ ಅದು.
5 ಲೀಟರ್ ತೆಗಿತೀರಾ?
ಹೌದು ಸರ್, ಹೌದು.
ಈಗ ನೀವು ಎರಡು ಬ್ಯಾಚ್ ಮಾಡ್ತೀರಾ?
ಹಾಂ, ಎರಡು ಬ್ಯಾಚ್ ಸರ್.
ಅಂದ್ರೆ ಒಟ್ಟು ಒಂದು ಗಾಣದಿಂದ ಎಷ್ಟು ಲೀಟ್ರ್ ಅಂದಾಜು ತೆಗಿತೀರಿ?
ಒಂದು ಗಾಣದಿಂದ ಅಲ್ಲಿಗೆ 20 ಲೀಟ್ರ್ ತೆಗಿ ಸರ್.
20 ಲೀಟ್ರ್ ತೆಗಿತೀರಾ?
20 ಲೀಟ್ರ್ ಡೈಲಿ.
ಒಟ್ಟು ಈಗ ಸದ್ಯದಲ್ಲಿ ನಡೀತಾ ಇರೋದು ಎರಡು ಗಾಣ, ಅದರಿಂದ 40ರಿಂದ 50 ಲೀಟ್ರ್ ತೆಗಿತೀರಾ?
ಎರಡು ಗಾಣ ಸರ್. ಹೌದು ಸರ್, ಹೌದು.
ಇಲ್ಲಿ ಸ್ಥಳೀಯ ಮಾರಾಟಗಳಿದೆಯಾ?
ಹೌದು ಸರ್, ಸ್ವಲ್ಪ ಲೋಕಲ್ ಹೋಯ್ತದೆ ಒಂದು 5-10 ಲೀಟ್ರು.
ಹಾ ಹಾ ಹಾ
ಬಾಕಿದೆಲ್ಲ ಬೆಂಗಳೂರು ಕಳಿಸ್ತೀವಿ ಸರ್ ಮಾಲ್ಗೆ.
ಹೌದಾ? ಸರಿ ಸರಿ ಸರಿ. ಅಂದ್ರೆ ಸ್ಥಳೀಯರು ಬಂದು ಇಲ್ಲಿ ತಗೊಂಡೋಗ್ತಾರೆ ಅಂತ ಆಯ್ತು.
ಹಾಂ, ತಗೊಂಡೋಯ್ತಾರೆ ಸರ್, ತಗೊಂಡೋಯ್ತಾರೆ.
ಬೇಡಿಕೆ ಇದೆಯಾ?
ಹಾಂ, ಇದೆ ಸರ್, ಬೇಡಿಕೆ ಇದೆ.
ಹಾಗಿದ್ರೆ ಇಲ್ಲಿ ಕಡಲೆಕಾಯಿ ಬೀಜ ತಂದು ಕೊಟ್ರೆ ನೀವು ಮಾಡ್ಕೊಡ್ತೀರಾ, ಅಥವಾ ಕಡಲೆಕಾಯಿ ಬೀಜನೂ ನೀವೇ ನಿಮ್ಮಿಂದಲೇ ಪರ್ಚೇಸ್ ಮಾಡ್ಕೊಂಡು ತಗೋಬೇಕಾ ತಗೊಳ್ಳೋರು?
ಇಲ್ಲ ಸರ್, ಅವರೇ ಕೆಲವ್ರು ತರ್ತಾರೆ, ಕೊಬ್ಬರಿ ತರ್ತಾರೆ, ಕಡಲೆಕಾಯಿ ತರ್ತಾರೆ, ಅವರೇ ಗಾಣದಲ್ಲಿ ಆಡಿಸ್ಕೊಂಡು ತಗೊಂಡೋಗ್ತಾರೆ ಸರ್.
ಹಾ, ಈಗ ಅವ್ರ ಗಾಣದಲ್ಲಿ ಆಡಿಸ್ಕೊಂಡು ಹೋದ್ರೆ ನಿಮ್ಗೆ ಗಾಣದ ಕೂಲಿ ಕೊಡ್ಬೇಕು,
ಹಾಂ ಸರ್, ಕೊಡ್ತಾರೆ ಸರ್. ಒಂದು ಕೆಜಿಗೆ ಎಲ್ಲ 40 ರೂಪಾಯಿ, 40 ರೂಪಾಯಿ ಕೂಲಿ ತಗೋತೀವಿ ಸರ್.
ಕೆಜಿಗೆ 40 ರೂಪಾಯಿ. ಅದೇ ನೀವೇ ಬೀಜ ಹಾಕೋದಾದ್ರೆ ಯಾವ ತರ?
ನಾವು ಬೀಜ ನಾವು ಹೊರಗಡೆ ನಾವು ಕೊಡಲ್ಲ, ತಂದವ್ರಿಗೆ ಆಡಿಸ್ಕೊಡ್ತೀವಿ ಅಷ್ಟೇ ಸರ್.
ಹಾ, ಈಗ ನೀವು ಒಂದು ಲೀಟರ್ ಎಣ್ಣೆ ತಗೋ ಕೊಡ್ತೀರಾ ಅಷ್ಟೇ ಇಲ್ಲಿ?
ಹೌದು ಸರ್, ಎಣ್ಣೆ ಮಾತ್ರ ಕೊಡೋದು, ಎಣ್ಣೆ ಮಾತ್ರ ಕೊಡೋದು.
ಎಣ್ಣೆ ಮಾತ್ರ ಕೊಡೋದು. ಒಂದ್ ಲೀಟರ್ ಕಡಲೆಕಾಯಿ ಎಣ್ಣೆಗೆ ಎಷ್ಟು ಸರ್ ನಿಮ್ಮಲ್ಲಿ?
ಕಡಲೆಕಾಯಿ ಎಣ್ಣೆ 380 ರೂಪಾಯಿ ಸರ್.
ಕೊಬ್ಬರಿ ಎಣ್ಣೆ ಎಷ್ಟು ಸರ್?
ಕೊಬ್ಬರಿ ಎಣ್ಣೆ 400 ರೂಪಾಯಿ ಲೀಟ್ರು, 400 ರೂಪಾಯಿ ಲೀಟ್ರು.
400 ರೂಪಾಯಿ ಲೀಟ್ರು. ಎಳ್ಳೆಣ್ಣೆ ಎಷ್ಟು ಸರ್?
ಎಳ್ಳೆಣ್ಣೆ 420 ರೂಪಾಯಿ ಸರ್.
ಹಾಂ, ಸರಿ ಸರ್, ಆಯ್ತು, ಒಳ್ಳೆಯದು ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಆಯ್ತು ಸರ್, ಆಯ್ತು ಸರ್, ಒಳ್ಳೇದು ಒಳ್ಳೇದು.
ಹ್ಞೂ.